Hi, hello friends, welcome back to our YouTube channel wearefarmers1. ಅಂದ್ರೆ ಇಷ್ಟು ದಿನ ಎಲ್ಲ ನೋಡಿದ್ರಿ, ತೊಗರಿ ರಾಶಿ ಮಾಡೋದು, ಬಡಿಯೋದು ಮತ್ತು ಮಾರಿ ಬಂದದನ್ನ ಎಲ್ಲ ನೋಡಿದ್ರಿ. ಟೋಟಲ್ ನಮ್ಮ ತೊಗರಿಗೆ ರೇಟ್ ಎಷ್ಟು ಸಿಕ್ತು, ಎಷ್ಟು ಕ್ವಿಂಟಲ್ ಅದು, ಮತ್ತು ನಮ್ಗೆ ಈ ವರ್ಷ ಪ್ರಾಫಿಟ್ ಎಷ್ಟು ಉಳಿತು, ನಾವು ಎಷ್ಟು ಇನ್ವೆಸ್ಟ್ ಮಾಡಿದ್ವಿ, ಅದೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ, ನೋಡಾಕತ್ರಿ. ಈಗ ಹೊರಗೆಲ್ಲ ಬಿಸಿಲದಂತ ಇಲ್ಲೇ ಮನೆ ಬಲ್ಲಿ ಗಾಡಿ ಕಾರ್ನ್ಯಾಗ ಕುಂತು ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಈಗ ಟೋಟಲು ಈ ವರ್ಷ ತೊಗರಿ ನಾವು ಮಾಡಿದ್ದು, ಈ ವರ್ಷ ಟೋಟಲ್ ನಾವು ತೊಗರಿ ಮಾಡಿದ್ದು 6 ಎಕರೆ ಹೊಲ ಮಾಡಿದ್ವಿ. ಅದ್ರ ನಮ್ಮದೊಂದು 3 ಎಕರೆ, ನಮ್ಮ ದೊಡ್ಡಪ್ಪಂದು ಒಂದು 3 ಎಕರೆ ಹಾಕೊಂಡಿದ್ವಿ. ಅದ್ರಾಗ ಟೋಟಲು ತೊಗರಿ ಆದದ್ದು 48 ಚೀಲ ತೊಗರಿ ಆಗ್ಯದ. ಅದೆಲ್ಲ 48 ಅಲ್ಲ, 48 ಚೀಲ ಮಾರಿದ್ದು, 50 ಚಿಲ್ಲರೆ ತೊಗರಿ ಆಗಿತ್ತು. ನಾವು ಮನೆಗೆ ಎಷ್ಟು ಮತ್ತು ಮಿಷಿನ ರಾಶಿ ಮಿಷಿನ್ದ ಹಾಕಿದವ್ರಿಗೇ ಕೊಟ್ಟದಕ್ಕೆ ಟೋಟಲ್ 50 ಚಿಲ್ಲರೆ ಆಗಿತ್ತು, 54 55 ಪಾಕೆಟ್ ಆಗಿತ್ತು. ಅದರ 48 ಪ್ಯಾಕೆಟ್ ನಾವು ಮಾರಿದ್ದು. ಅದ್ರಾಗ 12 ಅದು 16 ಚೀಲ ಪಿಂಕ್ ತೊಗರಿತ್ತು. 16 ಚೀಲ ಪಿಂಕ್ 13 ಕ್ವಿಂಟಲ್ ಆಗ್ಯದ. 16 ಚೀಲ ಪಿಂಕ್ ತೊಗರಿ 13 ಕ್ವಿಂಟಲ್ ಆಗ್ಯದ. 32 ಚೀಲ ಗುಳ್ಳ್ಯಾಳ ತೊಗರಿ ಬೀಜ, ಎರಡು ಬೀಜ ಇದ್ವಲ್ಲ, ಅವು ಬೀಜದಾಗ 26 ಕ್ವಿಂಟಲ್ ಅದಾಗ್ಯದ. ಮತ್ತು ರೇಟ್ 32 ಚೀಲ ಗುಳ್ಳ್ಯಾಳಗೆ 22 ಕ್ವಿಂಟಲ್ ಆಗಿತ್ತು, 26 ಕ್ವಿಂಟಲ್ ಆಗಿತ್ತು. 26 ಕ್ವಿಂಟಲ್ಗೆ 9450 ರೂಪಾಯಿ ರೇಟ್ ಸಿಕ್ಕದ. ಟೋಟಲು 2,45,700 ರೂಪಾಯಿ ಇದ್ರದ್ದು ಪಟ್ಟಿ ಟೋಟಲ್ ಅಮೌಂಟ್ ಆಗಿದ್ದು. ಮತ್ತು 16 ಚೀಲ ಪಿಂಕ್ ತೊಗರಿ ಬೀಜಕ್ಕೆ 13 ಕ್ವಿಂಟಲ್ ಆಗಿತ್ತು. ಇದು 9850 ರೂಪಾಯಿ ರೇಟ್ ಸಿಕ್ಕದು. ಇದು ಟೋಟಲು 1,28,050 ರೂಪಾಯಿ ರೇಟ್ ಆಗಿತ್ತು ಟೋಟಲ್ ಕೂಡಿ. ಮತ್ತು ಇವೆರಡು ಸೇರಿಸಿದ್ರೆ 3,73,750 ರೂಪಾಯಿ ಟೋಟಲ್ ಅಮೌಂಟ್. ಅಂದರೆ ಎರಡು ಬೀಜದ್ದು ಟೋಟಲು 39 ಕ್ವಿಂಟಲ್ಗೆ 3,73,750 ರೂಪಾಯಿ ರೇಟ್ ಆಗ್ತದೆ. ಇದ್ರಾಗ ಮತ್ತು ಅಡಿತೆ ಮೇಲೆ ಅಂತ 7,000 ರೂಪಾಯಿ ತೆಗೆದ್ರೆ ಅವರು. ಅಲ್ಲಿ ಬಾಡಿಗೆ ಅಂತ ಕಮಿಷನ್ ಅಂತ 7,000 ರೂಪಾಯಿ ತೆಗೆದ್ರೆ ಟೋಟಲು 3,66,750 ರೂಪಾಯಿ ನಮ್ಮದು ಟೋಟಲ್ ಅಮೌಂಟ್ ಬಂತು ಅಡಿತಿಲೇದಿ. ಅಡಿತಿಲೇದಿ ಬಂದ ಕಡೆ ಮತ್ತು ಟೋಟಲ್ ಇದು 48 ಚೀಲ ಒಯ್ದಿದ್ವಿ, 39 ಕ್ವಿಂಟಲ್ ಕಾಟಾಗಿತ್ತು. ಎಲ್ಲ ತೆಗೆದುಗೇಸಿ 3,66,750 ರೂಪಾಯಿ ನಮಗೆ ಬಂದಿದ್ದು ಟೋಟಲ್. ಮತ್ತು ಈ ತೊಗರಿ ಮತ್ತು ನಾವು ಹೊಲ್ದಾಗ ಇನ್ವೆಸ್ಟ್ ಮಾಡಿದ್ದು ಅದೆಲ್ಲ ಅಂದ್ರೆ ಟೋಟಲ್ ಬೀಜಕ್ಕಂತ್ರ ಬೀಜ ನಮ್ಮ ಹೋದ ವರ್ಷ ಬಿತ್ತಿದ್ವಿ, ಬೀಜ ಬಿತ್ತಿದ್ವಿ. ಅರ್ಧ ಒಂದು 7 8 ಸೇರು ಬೀಜ ಕಮ್ಮಿ ಬಿದ್ದಿದ್ದು, ಅದಕ್ಕೆಲ್ಲ ಬೇರೆ ಹತ್ತೆಲ್ಲ ಇಸ್ಕೊಂಡು ಬಂದಿದ್ವಿ. ಅದಕ್ಕೊಂದು 1,000 ರೂಪಾಯಿ ಬೀಜಕ್ಕೆ ಹೋಗ್ಯದ. ಮತ್ತು ಗೊಬ್ಬರಕ್ಕೆ 15,000 ಹೋಗ್ಯದ. ಎರಡು ಸತಿ ಗೊಬ್ಬರ ಬಿತ್ತಿದ್ವಿ, ಬಿತ್ತದ್ದು ಮತ್ತು ಗೊಬ್ಬರ ತಂದದ್ದು ಟೋಟಲ್ ಎರಡು ಸತಿ ಹಿಡಿದ್ರೆ 15,000 ರೂಪಾಯಿ ಗೊಬ್ಬರ ಬಿತ್ತಕ್ಕೆ ಹೋಗ್ಯದ. ಮತ್ತು ಎಣ್ಣೆ 8 ಸತಿ ಹೊಡೆದ್ವಿ. ಅಂದ್ರೆ ನಮ್ಮ ಕಡೆ ಹುಳದು ಭಾಳ ಆಗ್ತಾವ, ನೀರು ಬಿಡ್ತವಲ್ಲ ಹರಿ ನೀರು ಕ್ಯಾನಲ್ವು, ಅದಕ್ಕೆಲ್ಲ ಸ್ವಲ್ಪ ಹುಳ ಭಾಳ ಆಗ್ತಾವ. ಬೇರೆ ಕಡೆ ಹಿರಿ ಹೊಲ್ದಾಗ ಕಡೆ ಆದ್ರೆ ಹುಳ ಭಾಳ ಆಗಲ್ಲ, ಅದಕ್ಕೆಲ್ಲ ಎಣ್ಣೆ ಅದು ಕಮ್ಮಿ ಹೊಡಿತಾರೆ ಅವರು. ನಾವು ಹೊಲನೂ ಒಂದು 6 ಎಕರೆ ಆತಲ್ಲ, ಸರ್ತಿಗೆ 3,000 ರೂಪಾಯಿದ್ದು ಎಣ್ಣೆ ಅಂದ್ರೆ ಗಾಡಿ ಗನ್ ಮಿಷನ್ಗೆ ಪೆಟ್ರೋಲ್ದು ಹೊಡ್ಯಕ್ಕೆ ಒಬ್ರು ಕೂಲಿಯವ್ರಿಗೆ ಕಳ್ಕೊಂತಿದ್ವಲ್ಲ, ಅದಕ್ಕೆಲ್ಲ ಕೂಲಿ ಅದು ಹಿಡ್ದು 3,000 ರೂಪಾಯಿ ಪ್ರತಿ ಸತಿ ಹೋತಿತ್ತು. ಟೋಟಲ್ 8 ಸತಿ ಹೊಡೆದ್ವಿ. ಇದಕ್ಕೆ 24,000 ರೂಪಾಯಿ ಎಣ್ಣೆ ಹೊಡೆದಾಗ್ಯದ. ಆಮ್ಯಾಗ ತೊಗರಿ ಕೊಯ್ಯೋದಕ್ಕೆ, ಬರೀ ಕೊಯ್ಯೋದಕ್ಕೆ, ಇದು ರಾಶಿ ಬಡಿಯೋದಕ್ಕಲ್ಲ, ಬರೀ ನಿಂತು ಒಣಗಿದ ನಿಂತ ಗಿಡ ಕೊಯ್ದು ಹಾಕಕ್ಕೆ 8,000 ರೂಪಾಯಿ ತೊಂದಿರು. 6 ಎಕರೆನ 8,000 ರೂಪಾಯಿ ಟೋಟಲ್. ಗುತ್ತಿಗೆ ಹಿಡ್ದು 3-4 ತಾಸಿನಾಗ ಕೊಯ್ದ್ರು 8 ಜನ ಕೂಡಿ. ಅದಾಗಣ ಮತ್ತು ರಾಶಿಗೆ ಟೋಟಲ್ 4 ದಿನ ಆಯ್ತು ರಾಶಿ. 3 ದಿನ ಬಡಿಯೋದು ಮತ್ತು 4ನೇ ದಿನಕ್ಕೆ ಅರ್ಧ ಬಡ್ದು ಅರ್ಧ ಹಂಗೆ ರಾಶಿಗೆ ಹಾಕಿದ್ವಿ. ರಾಶಿಗೆ ಟೋಟಲ್ 18,000 ಆಗಿದೆ ಟೋಟಲು. ಇದು ಒಟ್ಟು ನಾವು ಇನ್ವೆಸ್ಟ್ ಮಾಡಿದ್ದು ಅಂದ್ರೆ ಬಿತ್ತಿದ್ದಲೇ ಮತ್ತು ರಾಶಿ ಮಾಡಿ ಮಾಲು ಮನೆಗೆ ಹತ್ತ ತನಕ ಟೋಟಲ್ 60,000 ರೂಪಾಯಿ ನಾವು ಇನ್ವೆಸ್ಟ್ ಮಾಡಿದ್ದು. ಇದ್ರಾಗ ಟೋಟಲ್ 3,66,000ದಾಗ ನಾವು ಇನ್ವೆಸ್ಟ್ ಮಾಡಿದ್ದು ತೆಗೆದ್ರೂ ಇನ್ನು 3,00,750 ರೂಪಾಯಿ ನಮಗೆ ಈ ವರ್ಷ ತೊಗರಿ ಬೆಳೆ ಉಳ್ತದೆ. ಈ ವರ್ಷ ತೊಗರಿ ರೇಟ್ ಇನ್ನೂ ಹೆಚ್ಚಿಗೆ ಆಗ್ತಾ ಮಾಡಿದ್ವಿ, ರೇಟ್ ಏನೂ ಹೆಚ್ಚಿಗೆ ಆಗಲಿಲ್ಲ. ನಮಗೆ ಸಿಕ್ಕದೆ ಪಾಡ ಅನ್ಬೇಕು. ಮತ್ತು ನಾವು ಒಯ್ದ ದಿನ ರೇಟ್ ಹೆಚ್ಚಿಗಿತ್ತು, 9,000 ಚಿಲ್ಲರೆ ಸಿಕ್ಕದ. ಮತ್ತು ತಿರುಗಿ ಮರುದಿನ ಪೂರ ಕಮ್ಮಿ ಇತ್ತು, ಅದಕ್ಕೆ ರೇಟ್ ಸಿಕ್ಕದ. ಟೋಟಲ್ 3,00,750 ರೂಪಾಯಿ ಈ ವರ್ಷ ಪ್ರಾಫಿಟ್. ಮತ್ತು ಹತ್ತಿಗೆ ಒಂದು 70,000 ಉಳಿದಿತ್ತು, ತೊಗರಿಗೆ 3 ಲಕ್ಷ ಚಿಲ್ಲರೆ ಉಳಿದ. ಟೋಟಲ್ ಒಂದು 4 ಲಕ್ಷ ರೂಪಾಯಿ ಈ ಸರಿ 6 ತಿಂಗಳದಾಗ 4 ಲಕ್ಷ ರೂಪಾಯಿ ಪ್ರಾಫಿಟ್ ಆಗ್ಯದ ನಮ್ಗೆ. ನೋಡಿದ್ರಲ್ಲ, ಟೋಟಲು 6 ತಿಂಗಳದಾಗ, 6 ತಿಂಗಳ ಆತ ಹೆಚ್ಚು ಕಮ್ಮಿ 6 ಒಳಗವ್ರು ಆಗ್ಬೋದು. 6 ತಿಂಗಳದಾಗ ಟೋಟಲ್ 4 ಲಕ್ಷ ರೂಪಾಯಿ ನಮ್ಗೆ ಲಾಭ. ಅಂದ್ರೆ ನಾವು ಇನ್ವೆಸ್ಟ್ ಮಾಡಿದ್ದು 1 ಲಕ್ಷ ಇಲ್ಲ 2 ಲಕ್ಷ ಇನ್ವೆಸ್ಟ್ ಮಾಡಿರ್ತೀವಿ. ಅದ್ರಾಗೆಲ್ಲ ನಮ್ಗೆ ಇನ್ವೆಸ್ಟ್ ಮಾಡಿದ್ದು ತೆಕ್ಕೊಂಡು ಮತ್ತು ನಾವು ದಿನ ನಮ್ಮ ಕೂಲಿ ಬಿಟ್ಟೆ ಅಂದ್ರೆ ಊಟ ಮಾಡಿದ್ದು ಅದೆಲ್ಲ ಲೆಕ್ಕ ಹಿಡಿದ್ರೆ, ಬೇರೆ ಕಡೆ ಕೆಲಸ ಮಾಡೋಕೆ ಹೋದ್ರೆ ಊಟದ್ದು ಅದೆಲ್ಲ ಲೆಕ್ಕ ಇಡ್ತಾರಲ್ಲ, ಆ ಥರ ಲೆಕ್ಕ ಹಿಡಿದ್ರೆ ನಮಗಿನ್ನ ಹೆಚ್ಚಿಗೆ ಉಳ್ದಂಗೆ. 6 ತಿಂಗಳದಾಗ 4 ಲಕ್ಷ ಯಾವ ಗೌರ್ಮೆಂಟ್ ಜಾಬ್ದಾಗೂ ಸಿಗೋದಿಲ್ಲ. ಅದಕ್ಕೆಲ್ಲ ನಮ್ಗೆ ಇಂಟ್ರೆಸ್ಟ್ ಇದ್ರಾಗಿತ್ತು, ಅದಕ್ಕೆ ಇದ್ರಾಗ ಮಡಗಿಸ್ತಿ ಒಂದು 6, 5.5 6 ತಿಂಗಳು ಆತದ. 6 ತಿಂಗಳದಾಗ 4 ಲಕ್ಷ ರೂಪಾಯಿ ತಕ್ಕಂದ್ವಿ. ಈಗ ಮತ್ತು ಬ್ಯಾಸಿಗೆ ಸೀರೆ ಮಳೆ ಬರಗಾಲನಾಗ ಭಾಳ ಮಳೆ ಇಲ್ಲ ಏನಿಲ್ಲ, ಮತ್ತು ಕೆನಲಕ್ಕೆ ನೀರಿಲ್ಲ, ಅದಕ್ಕೆಲ್ಲ ಸಜ್ಜೆ ಅದ ಬಿತ್ತೇವೆ. ಮತ್ತು ಅದು ರೇಟ್ ಐತೆ ಅದ್ರಾಗ 1 ಲಕ್ಷ ಮಿನಿಮಮ್ ಅಂದ್ರೆ 2 ಲಕ್ಷ ಉಳಿಬೋದು. ಭಾಳ ಬಿತ್ತೆ ಸಜ್ಜಿ. ಮತ್ತು ಇಷ್ಟು ಉಳಿದು ನೋಡ್ರಿ ನಮ್ಗೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ, ಯಾರು ಒಬ್ಬೊಬ್ರು ಕೆಲವೊಬ್ರಿಗೆ ಹೊಲ ಇರ್ತಾ, ಕೆಲವೊಬ್ರಿಗೆ ಹೊಲ ಇರಲ್ಲ. ಹೊಲ ಇದ್ದವ್ರಿಗೆ ಮಾಡೋಕ್ಕಾಗಲ್ಲ, ಹೊಲ ಇರ್ಲಾರ್ದೆ ಮಾಡ್ಬೇಕು ಅನ್ನಿಸ್ತದ. ಇರ್ಲಾರ್ದವ್ರು ಬೇರೆ ಕಡೆ ಸಸ್ತಾಗಿ ಸಿಕ್ಕರೆ ಹೊಲ ಹಾಕಿರ ಮಾಡಿರಿ. ಫಾರ್ಮಿಂದಾಗ ಭಾಳ ಲಾಭ ಅದ. ಅಂದ್ರೆ ಫಾರ್ಮಿಂದಾಗ ತಿಂಗಳ ತಿಂಗಳ ರೊಕ್ಕ ಬರಲ್ಲ, ತಡಿಬೇಕು. ಒಂದು 3 ಇಲ್ಲ 4-5 ತಿಂಗಳು ಸ್ವಲ್ಪ ತಡಿಬೇಕು. ರೊಕ್ಕ ತಿಂಗಳ ತಿಂಗಳ ಬರೋದು, ತಿಂಗಳ ತಿಂಗಳ ಖರ್ಚಾಗಿ ಹೋಗುತ್ತಾವೆ. ನಾವು ಇನ್ವೆಸ್ಟ್ ಮಾಡಿದ್ದಂತ ನಮ್ಗೆ ಫಾರ್ಮಿಂದಾಗ ನೋಡ್ರಿ, ಒಕ್ಕಲ್ತನದಾಗ ಒಟ್ಟು ಲಾಸ್ ಇಲ್ಲ. ನೀವು ಎಟ್ಟೆ ರೊಕ್ಕ ಹಾಕಿದ್ರೆ ಅದು ನಿಮ್ಮ ಕಡೆಗೆ ತೆಗೆದು ಕೊಟ್ಟೆ ಕೊಟ್ಟಿರ್ತದೆ. ಅದು ಕೊಟ್ಟು ನಿಮ್ಗೆ ಉಳಿಯೋದು ಉಳ್ಯಾರ್ದು ನೆಕ್ಸ್ಟ್ ಟೈಮ್ ಇರ್ತದೆ.
ನೀವು ಹಾಕಿದ ರೊಕ್ಕ ಅಂತ ಎಲ್ಲಿಗೆ ಹೋಗಲ್ಲ. ನೀವು ಉಣ್ಣೋದು ತೆಗೆದು ಎಲ್ಲ ಬೇರೆ ಕಡೆ ಕೆಲಸ ಮಾಡಿಸಿ ನೀವು ಉಂಡದ್ದು ಖರ್ಚು ಮಾಡಿದ್ದೆಲ್ಲ ತೆಗೆದ್ರೆ ಇನ್ನು ನೀವೆಲ್ಲ ನೋಡಿರಿ. ಆದಷ್ಟು ಜನ ಒಕ್ಕಲ್ತನ ಮಾಡಿರಿ, ಬೇರೆಯವ್ರ ಕೈಯಾಗ ಹೋಗಿ ಕೆಲಸ ಮಾಡ್ಕೋಬಿಡ್ರಿ. ನಿಮ್ಮ ಲೆಕ್ಕದಾಗ ನೀವು ಇರ್ತೀರಿ, ನಿಮ್ಮ ಹೊಲ ಇರ್ತದೆ, ನಿಮ್ಮ ಅಂಟದಾಗ ಇರ್ತದೆ. ಈಗ ನೋಡಿರಿ, ಒಬ್ಬ ಗೌರ್ಮೆಂಟ್ ಜಾಬ್ನಾಗ ದುಡಿಯೋದ್ರೆ ನಾವು ಬರೇ ಎಂಟೆಲ್ಲ ಒಂದು ವಾರದಾಗ 30,000 ರೂಪಾಯಿ ನಾ ಕೂಲಿ ಕೊಟ್ಟೀನಿ. ನಾ ಏನು ಗೌರ್ಮೆಂಟ್ ಜಾಬ್ ಏನು ಮಾಡಲ್ಲ. ಯಾರು ಪ್ರೈವೇಟಲ್ಲಿ ಮಾಡಲಿ, ಗೌರ್ಮೆಂಟ್ ಮಾಡಲಿ, ಅವ್ರ ಜಾಬ್ ಏನು ಸಣ್ಣದಲ್ಲ, ನಾವು ಮಾಡೋದೇನು ಸಣ್ಣದಲ್ಲ. ಕೆಲವೊಬ್ರು ಅಂತಾರೆ ಒಕ್ಕಲ್ತನದಾಗ ಏನು ಉಳಿಲ್ಲ, ಅದ್ರಾಗ ಯಾಕೆ ಮಾಡ್ತಾರೆ ಅಂತ ಅಂತಿರ್ತಾರೆ. ಅಂಥವ್ರಿಗೆ ಹೇಳಕತ್ತೀನಿ, ನೀವು ಒಂದು ತಿಂಗಳ ದುಡಿಯೋದು ನಾ ಬರೀ 15 ದಿನದಾಗ ಕೂಲಿ ಕೊಟ್ಟಿನಿ ನಾ. ತಿಳ್ಕೊರಿ, ತಿಳ್ಕೊಂಡು ನೀವು ಮಾಡಿರಿ, ಮಾಡೋರಿಗೆ ಸಪೋರ್ಟ್ ಮಾಡಿರಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರು ಹೇಳ್ಬೇಕಿತ್ತಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ. ಅಲ್ಲಿವರೆಗೂ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.